ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ನಂಜನಗೂಡು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪ ನಮನ ಸಲ್ಲಿಸಲಾಯಿತು. ನಂಜನಗೂಡಿನ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜನವರಿ 7ರಂದು ನಂಜನಗೂಡಿನಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಸ್ವಾಭಿಮಾನದ ನಡಿಗೆ ಪ್ರಬುದ್ಧ ಭಾರತದ ಕಡೆಗೆ ಎಂಬ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಅದರ ಹಿನ್ನೆಲೆ ಇಂದು ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ ಹಾಗೂ ಹಿರಿಯ ಹೋರಾಟಗಾರ ಉಗ್ರ ನರಸಿಂಹೇಗೌಡ ಸೇರಿದಂತೆ ಮತ್ತಿತರ ಗಣ್ಯರು 206ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಜಾಗೃತಿ ರಥಕ್ಕೆ ನೀಲಿ ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು.
ಭೀಮಾ ಕೋರೆಗಾಂವ್ ವಿಜಯೋತ್ಸವ ಚಿರಾಯುವಾಗಲಿ, ಚಿರಾಯುವಾಗಲಿ. ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಭೀಮಾ ಕೋರೆಗಾಂವ್ ವಿಜಯೋತ್ಸವ.
ಜೈ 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 ಭೀಮ್.
ಭಾರತೀಯರಿಗೆ ಒಂದು ಎಲ್ಲರಿಗೂ ಒಂದು ಸಹಜವಾಗಿಯೇ ಒಂದು ಹೊಸ ವರ್ಷ ಜನವರಿ 1ನೇ ತಾರೀಕು ನಮ್ಗೆ ಹೇಗೆ ಸಂಬಂಧಪಡುತ್ತೆ ಅಂತ ಒಂದು ಪ್ರಶ್ನೆ ಇತ್ತು. ಆದ್ರೆ ಈಗ ನಮ್ಗೆ ಒಂದು ಬಹಳ ಅದ್ಭುತವಾದಂತಹ ವಿಷಯ ಸಿಕ್ಕಿದೆ. ಹೊಸ ವರ್ಷನ ಅಂದ್ರೆ ಜನವರಿ 1ನೇ ತಾರೀಕನ್ನ ಭಾರತದ ಎಲ್ಲ ಶೂದ್ರರು ದಲಿತರು, ಎಲ್ಲ ಶೂದ್ರರು ದಲಿತರು ಬಹಳ ಬಹಳ ಸಂತೋಷ ಸಂಭ್ರಮದಿಂದ ಆಚರಿಸಲಿಕ್ಕೆ ನಮಗೆ ಒಂದು ಕಾರಣ ಸಿಕ್ಕಿದೆ. ಅದೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ನೆನಪನ್ನು ನಾವು ಆಚರಿಸ್ತಾ ಇರೋದು. ಇದು ಅಂಬೇಡ್ಕರ್ ಅವರು ಬದುಕಿರುವ ಕಡೆಯ ವರ್ಷದವರೆಗೂ ಕೂಡ ಪ್ರತಿ ವರ್ಷ ಜನವರಿ 1ನೇ ತಾರೀಕು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನ ಹೋಗಿ ಅಲ್ಲಿ ಹೋಗಿ ಅದಕ್ಕೆ ಆಚರಿಸ್ಲಿಕ್ಕೆ ಹೋಗಿ ಭಾಗವಹಿಸ್ತಾ ಇದ್ರು. ನಮ್ಗೆಲ್ರಿಗೂ ಒಂದು ವಿಷಯ ಬಹಳ ಚೆನ್ನಾಗಿ ಭಾರತದ ಎಲ್ಲ ಶೂದ್ರ ದಲಿತರು ಮತ್ತೆ ಮತ್ತೆ ನೆನ್ಪಿಟ್ಕೋಬೇಕು. ಭಾರತದ ಎಲ್ಲ ಶೂದ್ರರು ಮತ್ತು ದಲಿತರಿಗೆ ಶಿಕ್ಷಣವನ್ನು ವಂಚಿಸಿದಂತಹ ಒಂದು ದೊಡ್ಡ ಸಮುದಾಯಕ್ಕೆ ಬಹಳ ದೊಡ್ಡ ದೇಶದ ಎಲ್ಲ ರೀತಿಯ ಅಭಿವೃದ್ಧಿಗೆ, ಸಮಾಜದ ಎಲ್ಲ ರಂಗಗಳ ಅಭಿವೃದ್ಧಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಡಬಹುದಾಗಿದ್ದಂತ ಬಹಳ ದೊಡ್ಡ ಜನಸಮುದಾಯಕ್ಕೆ ಶಿಕ್ಷಣವನ್ನೇ ಕೊಡದೆ ವಂಚಿಸಿದಂತಹ ಜನರು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ನೆನಪನ್ನು ಕೂಡ ಅಳಿಸಾಕ್ಲಿಕ್ಕೆ ಬಹಳ ಪ್ರಯತ್ನ ಪಟ್ರು. ಅದರ ಫಲವೇ ಅಂಬೇಡ್ಕರ್ರ ಮೊಮ್ಮಗಳ ಗಂಡನಾದಂತ ಆನಂದ್ ತೇಲ್ತುಂಬ್ಡೆ, ಅಂಬೇಡ್ಕರ್ರ ನಿಜವಾದ ವಾರಸುದಾರರವರು, ಅಂಬೇಡ್ಕರ್ರ ಬಹಳ ದೊಡ್ಡ ಬೌದ್ಧಿಕ ವಾರಸುದಾರರು ಅವರು. ಬರೀ ಅಷ್ಟೇ ಇಲ್ಲ, ಅಂಬೇಡ್ಕರ್ ಅವ್ರ ಸಂಬಂಧ ಏನೋದು ಅಷ್ಟೇ ಅಲ್ಲ ಹೆಚ್ಚುಗಾರಿಕೆ ಆನಂದ್ ತೇಲ್ತುಂಬ್ಡೆ ಅವ್ರ ಬಗ್ಗೆಗೆ ಭಾರತದಲ್ಲಿ ಅವರು ಮಾಡುವವರೆಗೂ ಯಾರ ಕೈಲೂ ಮಾಡಕ್ಕಾಗದೇ ಇದ್ದಂತಹ ಬಹಳ ದೊಡ್ಡ ದೊಡ್ಡ ಕೆಲಸಗಳನ್ನ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ನ ಎರಡು ಕಂಪನಿಗಳಲ್ಲಿ ಸೇರಿ ಅವರು ಯಾರೂ ಮಾಡಕ್ಕಾಗದೇ ಇದ್ದಂತ ಬಹಳ ದೊಡ್ಡ ಸಾಧನೆಗಳನ್ನ ಮಾಡಿ ಅವುಗಳನ್ನ ಲಾಭಕ್ಕೆ ತಂದವರು. ಅಂತಹ ತೇಲ್ತುಂಬ್ಡೆ ಅವರನ್ನ ಅಂಬೇಡ್ಕರ್ ನೆನಪು ಮತ್ತು ಸಂಬಂಧ ಎಲ್ಲವನ್ನು ಮರೆಸೋ ಹಾಗೆ ಮಾಡಿ.